ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ಹೇಳುತ್ತಾ ನವೆಂಬರ್ ತಿಂಗಳು 2024ನೇ ಇಸ್ವಿಯ ರಾಶಿ ಭವಿಷ್ಯ ಮಕರ ರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹ ಗತಿಯ ಮೇಲಿಗೆ ಇರುವುದರಿಂದ ಎಲ್ಲ ಸ್ಥಾನಗಳು ಕೂಡ ಎಲ್ಲ ಗ್ರಹಗಳಿಗೆ ಶುಭ ಅಶುಭವಾಗಿರುವುದಿಲ್ಲ. ಹಾಗಾಗಿ ಶುಭ ಮತ್ತು ಅಶುಭ ಸಮ್ಮಿಶ್ರ ಫಲವ ಮಕರ ರಾಶಿಯವರಿಗೆ ಇರುತ್ತದೆ. ಹಾಗಾಗಿ ಗ್ರಹಗತಿಗಳನ್ನು ತಿಳ್ಕೊಳ್ಳೋಣ. ಮಕರ ರಾಶಿಯಿಂದ ರವಿಯು 10 ಮತ್ತು 11ನೇ ಮನೆಯಲ್ಲಿ, ಕುಜಗ್ರಹನು 7ನೇ ಮನೆಯಲ್ಲಿ, ಬುಧಗ್ರಹನು 11ನೇ ಮನೆಯಲ್ಲಿ, ಗುರುವು ಪಂಚಮ 5ನೇ ಮನೆಯಲ್ಲಿ, ಶುಕ್ರಗ್ರಹನು ಏಕಾದಶ ಹಾಗೂ ದ್ವಾದಶ ಅಂದರೆ 11 ಮತ್ತು 12ನೇ ಮನೆಯಲ್ಲಿ, ಶನೈಶ್ಚರನು ಸ್ವಕ್ಷೇತ್ರ ಕುಂಭರಾಶಿಯಲ್ಲಿ 2ನೇ ಸ್ಥಾನದಲ್ಲಿ, ರಾಹುಗ್ರಹನು 3ನೇ ಮನೆಯಲ್ಲಿಯೂ, ಕೇತುಗ್ರಹನು 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯ ಶುಭಾಶುಭ ಫಲಗಳನ್ನು ನಿಮ್ಮದಾಗಿಸುತ್ತಾನೆ. ರವಿಯು 11 ಹಾಗೂ 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಇರುವಾಗ ಅನೇಕ ದಿವಸಗಳಿಂದ ಕೈಗೂಡದೇ ಇರತಕ್ಕಂತಹ ಕ್ರಿಯೆಗಳು ಈ ತಿಂಗಳಲ್ಲಿ ಕೈಗೂಡುತ್ತದೆ, ಜಯಪ್ರಾಪ್ತಿ ಆಗುತ್ತದೆ. ಸತ್ಕರ್ಮದಲ್ಲಿ ಎಲ್ಲ ರೀತಿಯ ಯಶಸ್ಸು ನಿಮ್ಮದಾಗಿ ದೇವತಾ ಅನುಗ್ರಹದಿಂದ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತದೆ. 7ನೇ ಮನೆಯಲ್ಲಿರತಕ್ಕಂತಹ ಕುಜನು ಪತ್ನಿಯೊಂದಿಗೆ ಸ್ವಲ್ಪ ಮಟ್ಟಿಗೆ ಜಗಳಗಳನ್ನು ತೋರಿಸುವನಾದರೂ ತಿಂಗಳ ಅಂತ್ಯಭಾಗದಲ್ಲಿ ಕಲಹಗಳೆಲ್ಲ ದೂರವಾಗಿ ಸಾಂಸಾರಿಕ ಸುಖ ಸಂತೋಷ ಪ್ರಾಪ್ತಿಯಾಗುತ್ತದೆ. ಅದೇ ಕುಜಗ್ರಹನು ಭೂ ವಿವಾದಗಳನ್ನು ಕೂಡ ತೋರಿಸಿಕೊಡ್ತಾನೆ ಹಾಗೂ ಸ್ತ್ರೀಯರಿಗೆ ಉಷ್ಣಾಂಶದಿಂದ ಹಾರ್ಮೋನ್ ಏರುಪೇರುಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಅಂತಹ ಸಮಯದಲ್ಲಿ ಉತ್ತಮವಾದ ಡಾಕ್ಟರನ್ನು ಹತ್ತಿರ ಹೋಗುವಿಕೆ, ಅದಕ್ಕೆ ಬೇಕಾಗಿರ್ತಕ್ಕಂತಹ ಚಿಕಿತ್ಸೆಯನ್ನು ಪಡೆಯುವುದು ಬಹಳ ಉತ್ತಮ. ಬುಧಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿಗಳಿಗೆ ವಿದ್ಯಾ ಲಾಭವನ್ನು, ವಿದ್ಯಾಕ್ಷೇತ್ರದಲ್ಲಿರುವವರಿಗೆ ಉತ್ತಮ ಲಾಭಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಮಕ್ಕಳಿಂದ ಸುಖ, ಮಕ್ಕಳ ಯಶಸ್ಸನ್ನು ಕೊಂಡು ತಂದೆ ತಾಯಿಯರಿಗೆ ಅತೀವ ಸುಖವನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಬುಧಗ್ರಹನ ಸ್ಥಾನಮಾನದಿಂದ ಮಿತ್ರರ ಆಗಮನ, ಅವರೊಂದಿಗೆ ಸಂತೋಷದಿಂದ ನಡೆಯುವ ದಿನಗಳನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. 5ನೇ ಮನೆಯಲ್ಲಿ ಇರತಕ್ಕಂತಹ ಗುರುವು ಶುಭ ಕಾರ್ಯಗಳಲ್ಲಿ ಆಸಕ್ತಿಯನ್ನು, ಶುಭ ಕಾರ್ಯಗಳಲ್ಲಿ ನಿಮಗೆ ಸುಖಗಳನ್ನು ಕೂಡ ತೋರಿಸಿಕೊಡ್ತಾನೆ ಹಾಗೂ ಸೇವಕರಿಂದ ಲಾಭಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಯಾರು ಪುತ್ರರಿಗೋಸ್ಕರ ಕಾಯ್ತಾ ಇದ್ದೀರೋ ದೇವತಾ ಅನುಗ್ರಹ, ಗುರುವಿನ ಅನುಗ್ರಹದಿಂದ ಪುತ್ರ ಲಾಭವನ್ನು ಕೂಡ ಪಡೆದುಕೊಳ್ಳಬಹುದು. ಶುಕ್ರಗ್ರಹನು 11ನೇ ಮನೆಯಲ್ಲಿ ಹಾಗೂ 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮೊದಲು 15 ದಿವಸಗಳು ಪುತ್ರರಿಂದ ಲಾಭ, ಪುತ್ರರಿಂದ ಸುಖವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಸುಖ ದ್ರವ್ಯ ಪ್ರಾಪ್ತಿ, ಧನ ಸಂಪತ್ತಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ ಕೊನೆಯ 15 ದಿವಸ ಅಥವಾ 10 ದಿವಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳನ್ನು ಕೂಡ, ಸುಗಂಧ ದ್ರವ್ಯಾದಿಗಳು ಕಷ್ಟ ನಷ್ಟಗಳನ್ನು, ಧನದ ನಷ್ಟಗಳನ್ನು ಕೂಡ ಸೂಚನೆಯನ್ನು ಕೊಡ್ತಾನೆ. ಶನಿಯು ಎರಡನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ಕುಂಭರಾಶಿಯಲ್ಲಿ ಇರುವುದರಿಂದ ಮಾಡುವ ಉದ್ಯೋಗ, ವ್ಯವಹಾರ ಕ್ಷೇತ್ರ, ಕ್ರೀಡಾ ಕ್ಷೇತ್ರದಲ್ಲಿ ತೇಜೋವಧೆಯನ್ನು ಕೂಡ ತೋರಿಸಿಕೊಡ್ತಾನೆ. ಕೆಲಸದ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಮಕರ ರಾಶಿಯವರಿಗೆ ಏಳುವರಿ ಶನಿ ಕಾಟ ಇರುವುದರಿಂದ ಶನೈಶ್ಚರನ ಆರಾಧನೆಯನ್ನು ಮಾಡುವಂಥದ್ದು, ಎಳ್ಳಿನ ದೀಪವನ್ನು ಹಚ್ಚುವಂಥದ್ದು, ದ್ರವ್ಯಾದಿಗಳನ್ನು ದಾನವನ್ನು ಮಾಡುವುದು ಬಹಳ ಉತ್ತಮ. ಶನಿಯ ಅನುಗ್ರಹವನ್ನು ಪಡೆದುಕೊಳ್ಳುವುದು ಬಹಳ ಉತ್ತಮ. ರಾಹು ಮೂರನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಹಸ ಕ್ರಿಯೆ, ಸಾಹಸ ಕ್ರೀಡೆಗಳು, ಸಾಹಸ ಪ್ರವೃತ್ತಿಯಲ್ಲಿ ಇರುವವರಿಗೆ ಜಯಪ್ರಾಪ್ತಿಯನ್ನು ತೋರಿಸಿಕೊಡ್ತಾನೆ. ಅದರಿಂದ ಧನಾಗಮವೂ ಕೂಡ ಆಗುತ್ತದೆ. ಕೇತುಗ್ರಹನು ಒಂಬತ್ತನೇ ಮನೆಯಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಜೀವನದಲ್ಲಿ ಅಶಾಂತಿಯಿಂದ ನಿಮಗೆ ತೀರ್ಥಯಾತ್ರೆಗೆ ಹೋಗಬೇಕು ಅನಿಸುವಿಕೆಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಧರ್ಮಕ್ಷೇತ್ರಗಳ ತೀರ್ಥಯಾತ್ರೆಯನ್ನು ಕೂಡ ಸ್ವಲ್ಪ ಮಟ್ಟಿಗೆ ಮಾಡ್ತೀರಾ. ದೇವತಾ ಕ್ರಿಯೆಗಳಲ್ಲಿ ಆಸಕ್ತಿಯನ್ನು ಕೂಡ ತೋರಿಸಿಕೊಡ್ತೀರಾ. ತೀರ್ಥಯಾತ್ರೆಯಿಂದ ದೇವರ ಕಾರ್ಯಗಳಲ್ಲಿ ನಿಮಗೆ ಸಂತೋಷವೂ ಕೂಡ ಪ್ರಾಪ್ತಿಯಾಗುತ್ತದೆ. ಮಕರ ಅಧಿಪತಿ ಶನಿ ಆದ್ದರಿಂದ ಅವನ ಬಣ್ಣ ನೀಲಿ ಬಣ್ಣ, ಕಪ್ಪು ಬಣ್ಣ ಹಾಗೂ ಕಪ್ಪು ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ ಬಣ್ಣ ಅಂದರೆ ಬೂದಿ ಬಣ್ಣವು ಉತ್ತಮ ಫಲಪ್ರದಗಳಾಗಿದ್ದಾವೆ. ಶನೈಶ್ಚರನ ರಾಶಿಯಾದ ಮಕರ ರಾಶಿಯವರಿಗೆ 9 ಹಾಗೂ 15 ಹಾಗೂ 23 ಹಾಗೂ 29ನೇ ತಾರೀಕುಗಳು ಶುಭಪ್ರದಗಳಾಗಿದ್ದಾವೆ. ಈ ದಿನಗಳಲ್ಲಿ ಶುಭ ಕಾರ್ಯವನ್ನು ಆರಂಭ ಮಾಡಿ ಶುಭ ಫಲಗಳನ್ನು ಹೊಂದಿಕೊಳ್ಳಿ. ಏಳುವರಿ ಶನಿಯಿಂದ ಹಾಗೂ ಗ್ರಹಗತಿಯಿಂದ ಇರತಕ್ಕಂತಹ ಸ್ವಲ್ಪ ಮಟ್ಟಿಗೆ ಅಶುಭಗಳು ಕೂಡ ದೇವತಾ ಅನುಗ್ರಹದಿಂದ ಶುಭವಾಗಿ ಇಷ್ಟಾರ್ಥಗಳನ್ನು ಹೊಂದಿಕೊಳ್ಳಿ ಎಂತ ಹೇಳುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.